ನಾವು ಗೆಸ್ಟ್ ಅಲ್ಲ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಸ್ಟೇಜ್ ಹತ್ತಿ ನಿಲ್ಲ ಆಸೆ ಇಲ್ಲ, ನೀವು ನಿಲ್ಲಿಸ್ತೀರಾ ಅಂತ ಅಷ್ಟೇ ನಿಂತ್ಕೊಳ್ಳೋದು. ಬಿಟ್ರೆ ನಾವು ನಮ್ಮ ಜೊತೆ.
ಬೇಡಿಕೆ ಜಾಸ್ತಿ ಆಗ್ಬಿಟ್ಟು.
NMBC ಅವರು ಇವತ್ತು ಇಷ್ಟು ದೊಡ್ಡ event ಆಗಿ, ಅದು ಸೆಕೆಂಡ್ event ಇಷ್ಟು ದೊಡ್ಡದಾಗಿ ನಡೀತಾ ಇದೆ ಅಂದ್ರೆ ತುಂಬಾನೇ ಖುಷಿ ಆಗುತ್ತೆ. ಯಾರ್ಯಾರು ಆರ್ಗನೈಸ್ ಮಾಡಿದೀರಾ, ಯಾರ್ಯಾರು ಇವತ್ತು ಬಂದು ನಿಂತಿದ್ದೀರಾ, ಎಲ್ರಿಗೂ ಒಂದು ದೊಡ್ಡ ಬಿಗ್ thanks ಅಂತಾನೆ ಹೇಳ್ಬೋದು. ಮೈಸೂರಿನ ಮನ್ಸಲ್ಲಿ ಇಟ್ಕೊಳ್ಳಿ, karnataka ನ ಕಿರೀಟವಾಗಿ ಇಟ್ಕೊಂಡು ಮುಂದೆ ನಡೀರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much.
ಪ್ರತಿ ಸರಿ ನೀವೇ ಕಾಣಿಸ್ತಿದ್ದೀರಾ ಬೈ ನನಗಂತೂ.
ಓಡಾಡ್ತಾ ಇದೀವಿ.
ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ನಿಮ್ಮದೇ. ನನಗೆ ಲಾಸ್ಟ್ ರೈಡ್ ನೀವು ಮತ್ತೆ ದುನಿಯಾ ವಿಜಯ್ ಅವರೆಲ್ಲ ಹೋಗಿದ್ರಲ್ಲ, ರೈಡು ತುಂಬ ಇಷ್ಟ, ತುಂಬ ಇಷ್ಟ ಆಗಿದೆ.
ಆಯ್ತಾ?
ಅದ್ರಲ್ಲಿ ನಿಮ್ಮ ಬೈಕು ಮತ್ತೆ ಅಣ್ಣವರು ಪ್ರತಿ ಸರಿ ರಿವೈಂಡ್ ಮಾಡಿ ರಿವೈಂಡ್ ಮಾಡಿ ನೋಡ್ತಾ ಇರ್ತೀವಿ ಫ್ರೀ ಆದಾಗಲೆಲ್ಲ.
ನೋಡ್ತಾ ಇರಿ, ಇದು ಚೆನ್ನಾಗಿದೆ.
ಅವರ ಬೈಕ್ ಮೇಲೆ ಒಂದು ಸ್ಟಿಕ್ಕರ್ ಹಾಕೊಂಡಿದ್ದಾರೆ, ಸ್ಟಾಪ್ ರೇಪ್ now ಅಂತ.
ನೋಡಿ ನೋಡಿ ಸಾಕಾಗಿದೆ ಸ್ವಾಮಿ, ನಾವು ತಡೆಯಕ್ಕಾಗಲ್ಲ ಈಗ.
Big people for the big wing ಅಷ್ಟೇ.
ಹಂಗಂತೀರಾ?
ಮಾತೇ ಇಲ್ಲ.
ಏನ್ ಹೇಳ್ತೀರಾ ರಾಕಿ ಬೈ event ಬಗ್ಗೆ?
event ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಮೈಸೂರಲ್ಲಿ ಸೆಕೆಂಡ್ ಟೈಮ್ ಮಾಡಿದ್ದಾರೆ.
ರಾಜರು ಬಂದು ಈ ಕಾರ್ ತಗೊಳೋದ್ರಂತ ಇದೆ ಅಲ್ವಾ?
ಕಾಲ್ ಬಂದಿದೆ, ತುಂಬಾ ಇಂಪಾರ್ಟೆಂಟ್ ಕಾಲ್ ಬಂದಿದೆ ಅವ್ರಿಗೆ.
Who told you? Who told you?
ಮದುವೆ ಆಯ್ತು, ಮಕ್ಕಳಾಯ್ತು, ಇನ್ಯಾವ ಇಂಪಾರ್ಟೆಂಟ್ ಕಾಲ್ ನನಗೆ?
ಶವರ್ಮಾ ಕೊಡ್ತವ್ರೆ.
ಹೆಂಗ್ ನಡೀತಾ ಇದೆ ಎಲ್ಲ NS?
ಆಗಲೇ 3,500 ಆನ್ ರೋಡ್, 200 200.
ಕಾಲ ಹೊರಟೋಯ್ತು. ಇವಾಗೆಲ್ಲ ಒಂದೊಂದು ಲಕ್ಷ ಹಿಡ್ಕೊ ಬರಲ್ಲ, ಈಗೆಲ್ಲ 2 ಲಕ್ಷ ಮಿನಿಮಮ್ ಹಿಡ್ಕೊ ಬರ್ತಾರೆ.
ಈಗ 1 ಲಕ್ಷ CT 100 ಬರ್ತಲ್ಲ, 94,000 ರುಪೀಸ್.
ಒಟ್ನಲ್ಲಿ ಸ್ಯಾಲ್ರಿ ಮಾತ್ರ ಇದ್ದಂಗೆ ಇದಾವೆ.
ಸರ್, ನಮ್ಮದು ಚಾನಲ್ ಇದೆ, ಫ್ಯಾಂಟಾಸ್ಟಿಕ್ ಬೈ 279 ಅಂದ್ಬಿಟ್ಟು.
ಏನದು 279?
ನಿಮ್ಗೆ ಯಾಕೆ ಬೇಕದು?
ನಿಮ್ದಾ?
ಯಾರಿವನು?
ಏನ್ ಕಾನ್ಸೆಪ್ಟ್ ನಿಮ್ದು ಬೆಲ್ಲಿ ಮೆಲ್ಟ್ ಸೋಡಾಗೆ?
ಸೊ ಮೈಸೂರಲ್ಲಿ ಆಕ್ಚುಲಿ ಹೊರಗಡೆ ಅವರು ತಗೊಂಡ್ ಸೋಡಾನ ಮಾಡ್ತಾ ಇದಾರೆ.
ಓಕೆ.
ಇವಾಗ ಧೀರಾ ಆಗ್ಬೋದು, ಮತ್ತೆ ಇನ್ನೊಂದು ಆಗ್ಬೋದು, ಎಲ್ಲ ಕೊಯಮತ್ತೂರಿಂದ ಇಲ್ಲಿಗೆ ಮಾಡ್ತಾ ಇದಾರೆ.
ಹಾಂ ಹಾಂ ಹಾಂ,
ಸೊ ಮೈಸೂರಲ್ಲೇ ಮೈಸೂರಿಗೆ ಮೈಸೂರಾದ ಸ್ವಂತ ಬ್ರ್ಯಾಂಡ್ ಯಾವ್ದು ಇರಲಿಲ್ಲ. ಸೊ ಅದಕ್ಕೋಸ್ಕರ ಆ ಕಾನ್ಸೆಪ್ಟ್ನ ಮೈಂಡಲ್ಲಿ ಇಟ್ಕೊಂಡು ನಾವು ಮೈಸೂರಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಮೈಸೂರಲ್ಲೇ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದೀವಿ ಎಲ್ಲ.
ಒಳ್ಳೆ ಕೆಲಸ ಮಾಡಿದ್ರಿ, ಒಳ್ಳೇದಾಗ್ಲಿ ನಿಮಗೆ.
Thank you sir. Sir, taste ನೋಡಿ ಒಂದು. ನೀವು ಮೀಟ್ ಮಾಡಿದ್ವಿ ಸರ್ ಅಲ್ಲಿ, ಇದು ಯೂನಿಕ್ ಗಾರ್ಡ್ಸ್ ಅಲ್ಲಿ ಒಂದ್ಸತಿ ನೀವು ಗಾರ್ಡ್ಸ್ ಹಾಕೊಂಡ್ಬಂದು ನಾನು ಗಾರ್ಡ್ ಹಾಕೊಂಡಿದ್ದೆ.
ಎಲ್ಲಿ? ಹ್ಞೂ ಹ್ಞೂ ಹ್ಞೂ, ಕರೆಕ್ಟ್ ಕರೆಕ್ಟ್.
ಆವತ್ತು ನಾನು ನೋಡ್ಬಿಟ್ಟು ಫಾಲೋ ಮಾಡಿದ್ದೆ.
ಹೌದಾ, ಸರಿ, ಚೆನ್ನಾಗಿದೆ.
ಹಾಂ ಹಾಂ, thank you sir.
Thank you, nice meeting.
Everybody standing here are
ಇವ್ರು ಯಾರು ನಿಮಗೆ ಗೊತ್ತಿಲ್ಲ ಅಂತಂದ್ರೆ ವಾವ್ ಕಾರ್ಸ್ ಅಂತ ಏನಿದೆ ಮೈಸೂರಲ್ಲಿ, ಅದ್ರ ಓನರ್.
ಕಾಂಟ್ಯಾಕ್ಟ್ ಮಾಡಿ.
ಕಾಂಟ್ಯಾಕ್ಟ್ ಮಾಡಿ. ನೋಡ್ರಪ್ಪ, ನಮ್ಮ ಗಾಡಿದು ಸೆರಾಮಿಕ್ ಕೋಟ್ ಆಗಿರೋದು ಇವ್ರ ಹತ್ರನೇ, ಒನ್ ವೀಲ್ ಕಸ್ಟಮ್ಸ್ ಅಂತೇಳಿ ನಿಂತ್ಕೊಂಡು ನೀಟಾಗಿ ಮಾಡ್ಕೊಟ್ಟಿದ್ದಾರೆ ನಮಗೆ. ಪಾಪ ಇವ್ರದೇ S1000, S1000 ಅಲ್ಲ, ನಿಂಜಾ 1000.
ಅಷ್ಟೇ ಅಲ್ಲ,
ನೋಡಿ, ಯಾರೋ ಆಲ್ರೆಡಿ ಬೆಳಗ್ಗೆ ಕಚ್ಚಾಕ್ಬಿಟ್ಟಿದ್ದಾರೆ.
ಆರಾಮ ಆರಾಮ. ಇವ್ರು ನೋಡಿ ನಮ್ಮ ಚಟ್ನಿ ಡಿಪ್ ಇಲ್ಲೇನು ನೋಡ್ತಾ ಇದ್ದೀರಾ, ಮೈಸೂರಲ್ಲಿ ತುಂಬ ಎಷ್ಟು ಬ್ರಾಂಚ್ ಆಯ್ತು ಈಗ?
ಸರ್ ನಾಲ್ಕಿದೆ, ಇದು ವರ್ಷದಲ್ಲಿ 4 ಬ್ರಾಂಚ್ ಮಾಡಿದ್ದೀವಿ ಸರ್.
ಏನು ಡಿಫ್ರೆಂಟು ನಿಮ್ಮ ಚಟ್ನಿ ಡಿಪ್ಪಲ್ಲಿ?
ನಮ್ಮದು ಚಟ್ನಿನೇ ಡಿಫ್ರೆಂಟ್, ರೀಸನಬಲ್ ಪ್ರೈಸು.
ಹಾಂ ಹಾಂ, ಹ್ಞೂ
20 ರೂಪಾಯಿ ಪುಡಿ ಇಡ್ಲಿ, 10 ರೂಪಾಯಿ ನಾರ್ಮಲ್ ಇಡ್ಲಿ. ಸೊ ಈ ಥರ ನಾರ್ಮಲ್ ಇಡ್ಲಿ, ತಟ್ಟೆ ಇಡ್ಲಿ, ತಟ್ಟೆ ಇಡ್ಲಿ, ತಟ್ಟೆ ಇಡ್ಲಿ.
20 ರೂಪಾಯಿ ಪುಡಿ ಇಡ್ಲಿ, 10 ರೂಪಾಯಿ ನಾರ್ಮಲ್ ಇಡ್ಲಿ, ತಟ್ಟೆ ಇಡ್ಲಿ. ಓ, ನಾವು ಒಂದ್ಸತಿ ಸಪ್ರೇಟಾಗಿ ಬರ್ತೀನಿ ಇನ್ನೊಂದ್ಸತಿ.
ನೀವು ಬೆಳಿಗ್ಗೆ ಬಂದಿದ್ದರೆ ಬನ್ನಿ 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 ಬನ್ನಿ.
ಎಲ್ಲಿರೋದಿದು ಪದಕ್ಕಿ?
ಸರ್, ಬಂಬೂ ಬಜಾರ್ ರೋಡ್ ಗೊತ್ತಲ್ಲ ಸರ್?
ಹಾಂ ಹಾಂ,
ಬಂಬೂ ಬಜಾರಲ್ಲಿ ಅಂಬಾರಿ TVS ಎದುರುಗಡೆನೆ ಬರುತ್ತೆ ಸರ್. ನಮ್ ಅಂಬಾರಿ TVS ಎದುರುಗಡೆನೆ ಬರುತ್ತೆ.
ಅಂಬಾರಿ TVS ಎದುರುಗಡೆ.
We've been here for past 13 years.
13 years.
Any tire related services from 2 wheeler to 10 wheeler, you can visit us. We'll give you the best price possible.
Okay, ನೋಡ್ರಪ್ಪ, ನೋಡ್ಕೊಳ್ಳಿ, ಅವ್ರ ಅಡ್ರೆಸ್ ಹೇಳಿದ್ದಾರೆ, ಅಲ್ಲಿ ಸಿಗುತ್ತೆ.
Bamboo Bazaar, Sayajirao Road, Mysore.
ಹಾಂ,
Actually ನಿಮ್ಮ ಸಬ್ಸ್ಕ್ರೈಬರ್ಸ್ಗೆ ನೆಕ್ಸ್ಟ್ ಲೆವೆಲ್ ವರ್ತು.
2500ಗೆ ಕಾರ್ಬನ್ ಫೈಬರ್ ಮಾಡಿ, 2600ಗೆ ಕಾರ್ಬನ್ ಫೈಬರ್ ಮಡ್ಗಾಡು
600
100 ರೂಪಾಯಿ ಹೆಚ್ಚು ಕಮ್ಮಿ.
RLC ಕಡೆಯಿಂದ.
ಇಲ್ಲ ಇಲ್ಲ, 2600. ಅದು ನಾನು ವರ್ತ್ 11,000.
ವರ್ತ್ 11,000.
ಇವತ್ತು ಮಾತ್ರ, ಇಲ್ಲಿ ಮಾತ್ರ.
ಈ WD ಎಲ್ಲ ಮೋಟೋ ಮ್ಯಾಕ್ಸ್ ತಾನೆ ಇದು?
ಹಾಂ ಸರ್, ಪೆಡಿಲೈಟಲ್ಲಿ
ಹ್ಞೂ ಸರ್.
Pidilite
sir. Electrical ಸರ್ಕ್ಯೂಟ್ಗೆ ಹೊಸದಾಗಿ ಒಂದು ಸ್ಪ್ರೇ ಇದು ಮಾಡಿದೀವಿ sir,
contact cleaner,
electric ಸರ್ಕ್ಯೂಟ್ಗೆ
contact cleaner ಅಂತ ಹೇಳಿ.
electronic circuit,
so ಇದು ನೀವು ಎಲೆಕ್ಟ್ರಿಕಲ್ ಐಟಮ್ ಮೇಲೆ
WD-40.
WD-40.
ಇದು ಒಂದು ಫೆವಿಕಾಲ್ ತಗೊಂಡು
ಏನು ಮೊದಲೆಲ್ಲ ಈ WD-40 ಅನ್ನೋದೇ ಇರ್ತಿರ್ಲಿಲ್ಲ, ಈಗೆಲ್ಲರ ಹತ್ರ WD-40 ಏನೇ ಕ್ಲೀನ್ ಮಾಡಿ
ಎಲ್ಲರ ಹತ್ರನೂ ಇದೆ ಸರ್. ಸರ್ ಇದು
WD-40.
ಎಲ್ಲದಕ್ಕೂ.
2000 ಪ್ಲಸ್ ಅಪ್ಲಿಕೇಶನ್ಗೆ ನೀವು ಯೂಸ್ ಮಾಡ್ಬೋದು.
ಟ್ರ್ಯಾಕ್ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದ್ರದ್ದು ಮೇಜರ್ ಪಾರ್ಟು ಡಿಸೈನಿಂಗ್ ಪಾರ್ಟಲ್ಲಿ ಕೈ ನಮ್ಮ ಅಣ್ಣಂದೆ. ಸೊ ಎಲ್ರಿಗೂ ಒಂದೊಳ್ಳೆ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಹೋದ ಸತಿ ತುಂಬ ಚಿಕ್ಕ ಟ್ರ್ಯಾಕ್ ಇತ್ತು, ಈ ಸತಿ ತುಂಬ ದೊಡ್ಡ ಟ್ರ್ಯಾಕ್ ಇಟ್ಟಿದ್ದಾರೆ. ನಮ್ಮ ನೋಡಿ ಇವರೆಲ್ಲ ನಮ್ಮ NMBC ಬೆನ್ನೆಲುಬು ಇದ್ದಂಗೆ.
ನಮ್ಮ ಅಣ್ಣನ ಸಪೋರ್ಟಿಂದ ನಡೀತಾ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ.
ಅಯ್ಯೋ, ಸಪೋರ್ಟ್
ಸೀರಿಯಸ್ ಆಗಿ ಮಾತಾಡ್ತಾ ಇದ್ದೀನಿ, ನನ್ನ ಮುಖ ತಮಾಷೆ ಥರ ಇರ್ಬೋದು. ಮೈಸೂರಲ್ಲಿ ಈ ಥರ ನಮ್ಗೆ ನಿಜ ಲಿಟ್ರಲಿ ಸಪೋರ್ಟ್ ಬೇಕು. ಯಾಕಂದ್ರೆ ನಾವು ಇನಿಷಿಯೇಟಿವ್ ತಗೊಂಡು ಮಾಡಿದ್ದೀವಿ ಒಂದು, ಏನಕ್ಕೆ ಒಂದು ಕಮ್ಯುನಿಟಿ ಅಂಡರ್ ಎಲ್ಲ ಬರಲಿ ಅಂತ.
ಒಂದು ಬೆನ್ನೆಲುಬು,
ಇನ್ನೊಂದು ಬೆನ್ನೆಲುಬು ಜಾಯ್ನ್ ಆಗಿದೆ,
ಇನ್ನೊಂದು
ಬೆನ್ನೆಲುಬು ಬಂತು, ಇನ್ನೂ ಜಾಸ್ತಿ ಜನ ಇದ್ದಾರೆ. ಎಲ್ರಿಂದ NMBC NMBC ಯಾವುದೋ ಒಂದು ಏನು ಹೇಳ್ತೀರಾ ಸ್ವಾರ್ಥಕ್ಕೋಸ್ಕರ ನಡೀತಾ ಇರೋದಲ್ಲ.
ಅಷ್ಟೇ.
ಇಲ್ಲಿ ಯಾರಿಗೂ 1 ರೂಪಾಯಿ ಉಳಿಯಲ್ಲ, 1 ರೂಪಾಯಿ ಕೈಯಿಂದ ಹಾಕ್ತಾರೆ ಹೊರತು 1 ರೂಪಾಯಿ ಯಾರ್ದನ್ನು ಇಟ್ಕೊಳ್ಳಲ್ಲ. ಇವ್ರು ಬೆನ್ನೆಲುಬಲ್ಲ, ಮೆಡುಲಾ ಅಬ್ಲಾಂಗೇಟ, ಬಯಾಲಜಿ.
ಮೆಡುಲಾ ಅಬ್ಲಾಂಗೇಟ,
ಅಮೀಬಾ, ಕಪ್ಪೆ, ಕಳ್ಳು, ಮೆದ್ಲು, ನರ.
ಆಮೇಲೆ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ನಮ್ಮದು ಅಕೌಂಟು ಕಂಪ್ಲೀಟ್ 8 ತಿಂಗಳಿಂದ ಡೆಡ್ ಆಗಿತ್ತು. ಇವರ ಒಂದು ವಿಡಿಯೋಯಿಂದ ಸಿಕ್ಕಾಪಟ್ಟೆ ರೀಚ್ ಆಯಿತು. ಅದಂತೂ ನಾವು ಎನ್ಸೇ ಇಲ್ಲ, ಆ ಮಟ್ಟಿಗೆ ರೀಚ್ ಆಗುತ್ತೆ ನಮ್ಮ ಈ ಅಕೌಂಟು ಅಂತ. ನಾವು ಸ್ಟಾರ್ಟ್ ಮಾಡ್ಬೇಕಾದ್ರೆ 800 ಜನದಿಂದ ಸ್ಟಾರ್ಟ್ ಮಾಡಿ ಈಗ ಇವತ್ತಿಗೆ 3000 ಜನ ಫಾಲೋವರ್ಸ್ ಆಗ್ತಾ ಇದ್ದಾರೆ ನಮಗೆ. ಅದಕ್ಕೊಂದು ಮುಖ್ಯ ಒಂದು ಏನು ಬೇಸ್ಮೆಂಟ್ ಅಂತಾರೆ, ಅದು ನೀವೇ ಅಣ್ಣ.
ನಮಗೆ ಅಭಿಮಾನಿ ದೇವ್ರುಗಳವ್ರೆ, ಕಷ್ಟ ಸುಖಕ್ಕೆ ಅವರೇ ಆಗೋದು.
ನಾನು ತುಂಬ ದಿನದಿಂದ ನೋಡ್ತಾ ಇದ್ದೆ, ಬಟ್ ಕ್ಲೋಸ್ ಆಗಿ ಪಳಗಕ್ಕೆ ಶುರು ಮಾಡಿದ್ದು ಒಂದು 3-4 ತಿಂಗಳಿಂದ. ಬಟ್ ಬೆಸ್ಟ್ ಪಾರ್ಟ್ ಏನು ಅಂತಂದರೆ, ಮೈಸೂರನ್ನ ಬೆಳ್ಸೋಕೆ ಯಾರ ಕೈಲೂ ಆಗಲ್ಲ, ಅದು ಆಲ್ರೆಡಿ ಅದರದೇ ಆದ ಹೆಸರಿದೆ. ಅದನ್ನು ಉಳಿಸ್ಕೊಂಡು ಆ ಲೆಗೆಸಿನ ಕ್ಯಾರಿ ಫಾರ್ವರ್ಡ್ ಮಾಡೋದ್ರಲ್ಲಿ, ಕಂಟೆಂಟ್ ಕ್ರಿಯೇಟಲ್ಲಿ, ಒಂದು ಫ್ಯಾಮಿಲಿ ಮೆಂಬರ್ಸ್ ಕೂತ್ಕೊಂಡು ನೋಡೋಂಥ ಕಂಟೆಂಟ್ ಕೊಡೋದ್ರಲ್ಲಿ ಎಕ್ಸ್ಪರ್ಟ್ ನನ್ನ ರಘು. ಅದಕ್ಕೋಸ್ಕರ ಇದೇ ಸರ್ವಿಸ್ ಕಂಟಿನ್ಯೂ ಆಗಲಿ.
ನನಗೆ ಕಣ್ಣಲ್ಲಿ ನೀರು ಬರ್ತದೆ.
ಮೈಸೂರವ್ರಿಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳೋದಲ್ಲ, ಮೈಸೂರವ್ರು ಮಾಡೋ ಈವೆಂಟಲ್ಲಿ ಜೊತೆಲಿ ನಿಂತು ಬೆನ್ನೆಲುಬಾಗಿ ನಿಂತಿರೋದಕ್ಕೆ, ನಮಗೆ ವಿಡಿಯೋ ಹಾಕಿ ನಮಗೆ ಸಪೋರ್ಟ್ ಮಾಡಿದ್ದಕ್ಕೆ thanks a lot.
ಇದೆಲ್ಲ ಕಟ್ ಮಾಡ್ಬಿಡ್ತೀರಲ್ಲ.
Thank you,
Thanks a lot.
Thank you so much.
But ಆದ್ರೂ ನಿನ್ನೆ ರಾತ್ರಿ ಒಂದು 12-1 ಗಂಟೆ ತನಕ ನಮ್ಮ ಜೊತೆನೇ ಇದ್ರು ಪಾಪ.
ಹಂಗೆ ಇರ್ಬೇಕು.
ಗೆಸ್ಟ್ ಆಗಿ ಅಲ್ಲ,
ನಾವು ಗೆಸ್ಟ್ ಅಲ್ಲ, ನಮ್ ಸ್ಟೇಜ್ ಹತ್ತಿ ನಿಲ್ಲ ಆಸೆ ಇಲ್ಲ, ನೀವು ನಿಲ್ಲಿಸ್ತೀರಾ ಅಂತ ಅಷ್ಟೇ ನಿಂತ್ಕೊಳ್ಳೋದು. ಬಿಟ್ರೆ ನಾವು ನಮ್ಮ ಜೊತೆ. ಮೋಟೋ ಸೋಲ್ಸರ್ ನೋಡೋಣ. ಇದು ಏನೇನು stickers, key chain, brand specific ಅಲ್ಲ ಅಲ್ವಾ?
ಮಾಡ್ತಿಲ್ಲ. ಸೊ ಇದು ಒಂದು ಟ್ರಾವೆಲ್ ಮತ್ತೆ ರಿಲೇಟೆಡ್ ಲೆದರ್ ಫಿನಿಶ್ಡ್.
ಇದು ಇಲ್ಲಿ ಲೆದರು, ಇದು ಲೆದರು ಚೆನ್ನಾಗಿದೆ. ನನಗೇನಾ? Thank you. ಒಳ್ಳೇದಾಗಲಿ, ಶುರು ಮಾಡಿದ್ದೀರಾ, ನೋಡ್ತಾ ಇರಿ ಹೀಗೇನೆ.
ನಿಮ್ಮ ವಿಡಿಯೋಸ್
ನೀವು ನೋಡಿದ್ರೆ ನಮಗೆ ಖುಷಿ.
ಭರತ್ ಅಂತ ಹೇಳಿ ASC ನಮ್ಮದು ನಾನ್ ಆಲ್ಕೋಹಾಲಿಕ್ ಬಡ್ವೈಸರ್ ಡಿವಿಷನ್ಗೆ ASC hurricane ಅಂತ ಬರುತ್ತೆ, then beats ಅಂತ ಬರುತ್ತೆ. ಇದಲ್ಲದೆ ಎರಡು ನಾನ್ ಆಲ್ಕೋಹಾಲಿಕ್ ಬಿಯರ್ ಬರುತ್ತೆ.
ಈ ಥರ ಎಲ್ಲ ಈ ಆಕ್ಟಿವಿಟಿ ಮಾಡಿದಾಗ ಒಂದು ರಿಫ್ರೆಶ್ಮೆಂಟ್ ಥರ ಚೆನ್ನಾಗಿರುತ್ತೆ. ಸುಮ್ಮನೆ ಕುತ್ಕೊಂಡು ಕುಡಿಬೇಡಿ, ಏನಾರು ಮಾಡಿ ಸುಸ್ತಾದಾಗ ಬಂದು ಕುಡಿ ಅಷ್ಟೇ.
HRZ ಅವರು ಸ್ಯಾಮ್ ನೋಡ್ರಪ್ಪ, ಚೆನ್ನಾಗಿ ನಡೀತಿದ್ಯಾ?
ಚೆನ್ನಾಗಿ ನಡೀತಿದೆ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಊಟ ಮಾಡಿದ್ರ? ಊಟ ಮಾಡಿದ್ರ?
ಇನ್ನೂ ಇಲ್ಲ, ಮಾಡ್ಬೇಕು.
ಇವರು ನಮ್ಮ ತಲೆ ಇರೋದು ಊಟ.
ಅವ್ರದ್ದು ಇನ್ನೂ ಇಲ್ಲ.
ಊಟ ಲೈಟಾಗಿ ತಿಂದೆ,
ಆಯ್ತಾ?
ಮೊಸರನ್ನ ತಿಂದೆ.
ಹೇಳ್ಬೇಕು.
ಯಾವ ಗಾಡಿ ಇರೋದು?
ನಂದು ಈಗ ಹಾರ್ಲಿ.
ಹಾರ್ಲಿನಾ?
ಹಾರ್ಲಿ ಇದೆ, ಇವಾಗ ಹಾರ್ಲಿ ತಗೊಂಡ್ರು. GT sale ಆಯ್ತಾ?
ಇದೆ, ಅದು ಇದೆ.
GT ಕೊಟ್ಬಿಡ್ತಾ ಇದಾರೆ. ಅದೆಲ್ಲ ಶೋಗನ್ ಇದೆ, YBZ ಇದೆ, YBX,
ಓಕೆ,
YBX,
YBX.
ಅದು.
ಆಮೇಲೆ ಇನ್ಯಾವ್ದು?
Priya 200, Pulsar 200,
ಎಲ್ಲ ಇವಾಗ ಫಿಯರ್ ತಗೊಂಡ್ರು.
ಫಿಯರೋ.
ಪ್ರಿಯ ಎಲ್ಲ ಸಿಗಲ್ಲ, ಎಲ್ಲಿ ಸಿಗತ್ತೆ ಇವಾಗ? ಆ ರಾಜದೂತ್ ಎಲ್ಲ ನಮ್ಮೂರಲ್ಲಿ ಈ ಹೆಗಡೆ ಜನ ಇರ್ತಾರೆ ಗೊತ್ತಾ ನಿಂಗೆ, ಅಡಿಕೆ ಎಲ್ಲ ಕೊಟ್ಟಿಗೆ ಹೊತ್ತಾಕಿಟ್ಟಿದ್ರು. ಅದು ನನ್ನ ಮಕ್ಕಳು ಬೆಂಗಳೂರಿಂದ ಯಾರೋ ಬಂದು ತಗೊಂಡು ಹೋಗೋರು ಗುರು, ಫುಲ್ ಗಾಡಿಗಳು.
CBZನೇ ಸಿಗ್ತಾ ಇಲ್ಲ.
ಇಲ್ಲ, CBZ ಸಿಗಲ್ಲ ಬಿಡಿ.
ಇವ್ರನ್ನ ಬೈಕ್ ಸ್ಟುಡಿಯೋದಲ್ಲಿ ನೋಡಿರ್ತೀರಾ, ಇವ್ರನ್ನ ಎಲ್ಲಿ ನೋಡಿರ್ತೀರಾ? ಎಲ್ಲಿ ನೋಡಿರ್ತೀರ ಇವ್ರನ್ನ?
Jain auto centre.
Jain auto 100 feet road. ಇವ್ರು 100 ಫೀಟ್ ರೋಡಲ್ಲಿ ಇದ್ದಾರೆ, ಇವ್ರು ಗೋಕುಲಮಲ್ಲಿ ಇದ್ದಾರೆ.
ಒಂದು 1 ಮಿಲಿಯನ್ ಫಾಲೋವರ್ಸ್ ಬೇಗ ಆಗಲಿ.
ಹಂಗಂತೀರಾ?
ಅಷ್ಟೇ ಖುಷಿ.
ನನಗೂ ಅದೇ ಖುಷಿ ಆಗಬೇಕು ಆದಷ್ಟು ಬೇಗ.
ಸಪೋರ್ಟ್ ಕೊಟ್ಟೆ ಕೊಡ್ತೀವಿ.
ಸಪೋರ್ಟ್ ಕೊಟ್ಟೆ ಕೊಡ್ತಾರೆ.
120% support all time 365.
ನಮ್ಮ ಹೆಸರು ಹೇಳ್ಬಿಟ್ಟು KA09 ಅಂದ್ರೆ ಇಬ್ರು ಡಿಸ್ಕೌಂಟ್ ಕೊಡ್ತಾರೆ, ತಗೊಬಿಟ್ರಪ್ಪ.
20%.
20% ಫ್ಲಾಟ್.
KA09 ಅಂತ.
ನಮ್ಮ ಪಾಪ್ಸ್ ಎಲ್ಲಿ?
ಅರಸ್ ರೋಡ್, ಚೋಪ್ರಾಸ್ 299 ಪಕ್ಕ.
ನನ್ನ ಹೆಂಡತಿ ಐಸ್ ಕ್ರೀಮ್ ಫ್ಯಾನು, ಸಿಕ್ಕಾಪಟ್ಟೆ. ಐಸ್ ಕ್ರೀಮ್ ಅಂದರೆ ಪ್ರಾಣ. ಅರ್ಜುನ್ ಅವರು ಕರಣ್ ಫ್ರೆಂಡಾ?
ಹೌದು.
ಕರಣಿಗೆ ಬರ್ಬೇಕು, ಈಗ ಫೋನ್ ಮಾಡಿದ್ರು.
ಫೋನ್ ಮಾಡಿದ್ರು.
ಇವರು ನಿಮ್ಮ ತಂದೆಯವರ? ಸರ್, ನಿಮ್ಮ ಹೆಸರು?
ಮಂಜುನಾಥ್ ಅಂತ.
ಏನು ನಿಮ್ದ್ರಲ್ಲಿ ಡಿಫ್ರೆನ್ಸ್ ಏನು ಬೇರೆ ಐಸ್ ಕ್ರೀಮ್ಗೂ ನಿಮ್ಗೂ?
ಇದೇನು ಐಸ್ ಕ್ರೀಮ್ಸ್ ಇದೆ ಅದು ಯಾವುದೇ ಥರದ ಕಲರ್ಸ್ ಆಗಲಿ, ಪ್ರಿಸರ್ವೇಟಿವ್ಸ್ ಆಗಲಿ, ಫ್ಲೇವರ್ ಆಗಲಿ ಇರಲ್ಲ. ಎಲ್ಲ ರಿಯಲ್ ಫ್ರೂಟ್.
ಎಲ್ಲ real fruit,
complete fruit pulp use ಮಾಡೇ ಮಾಡೋದು. ಅದೇ ಸ್ಪೆಷಾಲಿಟಿ.
ಇದು ಮ್ಯಾಂಗೋ, ಅದು ಗ್ರೇಪು.
ಅಲ್ಲ, ಇದು ನೇರಳೆ ಹಣ್ಣು.
ನೇರಳೆ. ಓಹೋ, ನಮ್ಮ ಫೇವ್ರೇಟ್ ಅದು. ಇದು
ಅದು strawberry, tender coconut, jackfruit.
strawberry, Coconut ಇದೆಯಾ?
ನೇರಳೆ ಹಣ್ಣು ಹಾಕ್ಬಿಟ್ಟೆ ಮಾಡ್ತೀವಿ.
ನೋಡಿ, ಹಂಗೆ ಇದೆ ನೇರಳೆ ಹಣ್ಣು.
30 ಬ್ರೋ, ಯಾವ್ದು ತಗೊಂಡ್ರು 30.
ಯಾವ್ದು ತಗೊಂಡ್ರು 30. ಏನೋ ನಮ್ಮ ಮೈಸೂರಿನವರು ಓನಾಗಿ ಮಾಡ್ತಾ ಇದ್ರು, ತುಂಬ ಖುಷಿ ಆಯ್ತು.
Thank you so much.
Akash, Rakesh, Niranjan TG, Yashwant S.
ನಾನು ಬೇರೆ ಕ್ರಾಸ್ ಫಿಂಗರ್ಸ್ ಇಟ್ಕೊಂಡಿದ್ದೆ, ಸಿಗ್ಲಿ ಸಿಗ್ಲಿ ಅಂತ. ಕೊನೆಗೂ ದೇವ್ರೇನೋ ತೋರಿಸ್ದ.
Rounds of adventure. ಖುಷಿ ಆಯ್ತು, ಒಳ್ಳೇದಾಗ್ಲಿ ನಿಮ್ದಾಗ್ಲಿ, ಮೋಟರ್ಸ್ ಎಲ್ಲ ಇದ್ರಲ್ಲಿ ಒಬ್ಬರನ್ನ ನಾನು ಎತ್ಬಿಟ್ಟು ನನ್ನ ಕಡೆಯಿಂದ ಒಂದು ಏನಾದ್ರು ಕೊಡೋಣ.
ನೀನೇ ಬಾ. ಇವನೇ ಗಿಫ್ಟ್ ಆಗಿ ಎತ್ತದವ್ರಿಗೆ ಇವನೇ ಕೊಟ್ಬಿಡಿ.
Please come.
ಬೇಗ ಬನ್ನಿ. ಅನಂತೇಶ್ ಅವ್ರಿಗೆ ನನ್ನ ಕಡೆಯಿಂದ ಏನೋ ಒಂದು ನಾನು ಕಳಿಸ್ಕೊಡ್ತೀನಿ, ನನ್ನ ಕೈಲಾಗಿದ್ದು. ಇದನ್ನ ಅವ್ರಿಗೆ ಸಿಗುತ್ತೆ.
Thank you friends.
ಸರಿ, thank you friends, bye. ಇಲ್ಲಿಗೆ ವಿಡಿಯೋ ಮುಗಿಸೋಣ.